ಇಂದು ನಗರದ ಕಾಮಧೇನು ಗಣಪತಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ 2025ನೇ ಸಾಲಿನ ದತ್ತ ಜಯಂತಿ ಮತ್ತು ದತ್ತಮಾಲಾ ಧಾರಣೆಗೆ ವಿಧಾನ ಪರಿಷತ್ ಸದಸ್ಯ CT ರವಿ ಹಾಗೂ ಹಿಂದೂ ಮುಖಂಡ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ದತ್ತಮಾಲಾ ಧಾರಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ದತ್ತಮಾಲಾ ಧಾರಣೆ ಮಾಡಿದ ನಂತರ ವಿಧಾನ ಪರಿಷತ್ ಸದಸ್ಯ CT ರವಿ ಮಾತನಾಡಿ, dattapeetha ಮತ್ತು ಬಾಬಾ ಬುಡನ್ ದರ್ಗಾ ಬೇರೆ ಬೇರೆ ಎಂಬುದು ಸರ್ಕಾರಿ ದಾಖಲೆಗಳಲ್ಲಿ ಇದೆ. ಹಾಗಾಗಿ ಸತ್ಯ ಏನೆಂದು ತಿಳಿದು ಹಿಂದೂಗಳ ಪರವಾಗಿ ನಿಲ್ಲಿ ಎಂದು ನಾನು ಕೇಳುವುದಿಲ್ಲ, ಸತ್ಯದ ಪರವಾಗಿ ನಿಲ್ಲಿ ಎಂದು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದರು.
ಹುಬ್ಬಳ್ಳಿ ದರ್ಗಾ ಅಕ್ರಮವಾಗಿ ನಿರ್ಮಾಣ ಆಗಿರೋದು, ಅಕ್ರಮಕ್ಕೆ ಒಂದು ರೀತಿಯಲ್ಲಿ ಕಣ್ಮುಚ್ಚಿ ಬೆಂಬಲ ಕೊಟ್ಟಿರ್ತಕ್ಕಂಥ ಜಿಲ್ಲಾಡಳಿತ. ಈಗಾಗಲೇ ನಾವು ಆರಂಭದ ದಿನಗಳಲ್ಲೇ ಅಕ್ರಮ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ರೈಟಿಂಗಲ್ಲಿ ನಾನು ದೂರು ಕೊಟ್ಟಿದ್ದೆ. ಅದಕ್ಕೊಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ಅಂತಕ್ಕಂಥ ಮಾತು ಹೇಳಿದರು. ಇವೆಲ್ಲ ಕಣ್ಣೊರೆಸ್ತಕ್ಕಂಥ ತಂತ್ರ. ಜಿಲ್ಲಾಡಳಿತ ಅಕ್ರಮವನ್ನು ನೋಡಿಕೊಂಡು ಕಣ್ಣಿದ್ದು ಕುರುಡ್ರಂತೆ, ಕಿವಿ ಇದ್ದು ಕಿವುಡ್ರಂತೆ, ಬಾವುಟ ಕಟ್ಟಿದ್ದಕ್ಕೆ ಬಂದು ಏನೋ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗ್ಬಿಡ್ತು, ಭಗವಧ್ವಜ ಕಟ್ಟಿದರೆ ಅಪರಾಧ ಆಯಿತು ಅಂತ ಕೇಸ್ ಹಾಕುವಂಥ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಅಕ್ರಮ ಮಸೀದಿಯನ್ನು ನೋಡಿ ಅದು ರಸ್ತೆ ಜಾಗವನ್ನು, ನದಿಯ ಜಾಗವನ್ನು ಅತಿಕ್ರಮಿಸಿಕೊಂಡು ಕಟ್ಟಿರೋದನ್ನು ನೋಡ್ತಾ ನೋಡ್ತಾನೆ ನಾವು ದೂರು ಕೊಟ್ಟರೂ ಮೌನ ವಹಿಸಿರ್ತಕ್ಕಂಥದ್ದು. ಜಿಲ್ಲಾಡಳಿತ ಪಾರದರ್ಶಕವಾಗಿಲ್ಲ, ಜಿಲ್ಲಾಡಳಿತ ಪ್ರಾಮಾಣಿಕವಾಗಿಲ್ಲ, ಜಿಲ್ಲಾಡಳಿತ ಸಂವಿಧಾನಕ್ಕೆ ಆಶಯಕ್ಕೆ ತಕ್ಕಂತೆ ನಡ್ಕೊಳ್ತಿಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಆಗುತ್ತೆ. ಏನು ಉದ್ಘಾಟನೆ ಆದರೂ ಕಾನೂನು ದೊಡ್ಡದಿದೆ. ಈಗಲಾದರೂ ಅಷ್ಟೇ ಅಕ್ರಮವನ್ನು ನೀವು ಸಮರ್ಥಿಸೋದಾದರೆ ಇಂಥ ಅಕ್ರಮಕ್ಕೆ ನೀವೇ ಕುಮ್ಮಕ್ಕು ಕೊಡ್ತೀರಿ, ಮುಂದಾಗ್ತಕ್ಕಂಥ ಕಾನೂನು ಸುವ್ಯವಸ್ಥೆಯ ವ್ಯತ್ಯಾಸಕ್ಕೆ ನೀವೇ ಹೊಣೆ ಆಗ್ತೀರಿ.
ಶ್ರೀರಾಮ್ ಸೇನೆಯ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ ಮಾತನಾಡಿ, 20 ವರ್ಷಗಳ ನಂತರ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜೊತೆ ಸೇರಿಕೊಂಡಿದ್ದೇವೆ. ಇನ್ನು ಮುಂದೆ ನಾವು ಎಲ್ಲಾ ಒಳಜಗಳ, ಪ್ರತಿಷ್ಠೆ, ಸ್ವಾರ್ಥವನ್ನು ಬಿಟ್ಟು ಒಟ್ಟಿಗೆ dattapeethದ ಹೋರಾಟ ಮಾಡುತ್ತೇವೆ ಎಂದರು.
20 ವರ್ಷದ ನಂತರ
ಒಳಗೆ ಪ್ರದಕ್ಷಿಣೆ ಹಾಕಿ ನಂತರ ದೇವದರ್ಶನ ಆಗಬೇಕು.
ನಾವು ಮತ್ತೆ ಒಟ್ಟಾಗಿ ಒಂದಾಗಿ dattapeethದ ಹೋರಾಟದಲ್ಲಿ ಭಾಗಿಯಾಗಿದ್ದೀವಿ. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಪರಿವಾರದ ಜೊತೆಗೆ ಶ್ರೀರಾಮ್ ಸೇನೆ ಸಂಘಟನೆಯೂ ಕೂಡ ನಾವು ಸೇರಿಕೊಂಡು ಒಟ್ಟಿಗೆ ಒಂದು ಶಕ್ತಿ ರೂಪವಾಗಿ ಇವತ್ತು ಸಂಪೂರ್ಣವಾಗಿ ಹಿಂದೂಗಳ ಪೀಠ ಆಗಬೇಕು ಅನ್ನುವಂಥ ಹೋರಾಟದಲ್ಲಿ ನಾವು ಒಂದಾಗಿದ್ದೀವಿ. ಇಡೀ ಕರ್ನಾಟಕದಾದ್ಯಂತ ಸುಮಾರು ಒಂದು 4,000ವರೆಗೆ ಶ್ರೀರಾಮ್ ಸೇನೆ ಸಂಘಟನೆಯ ಕಾರ್ಯಕರ್ತರು ಕೂಡ 3 ಮತ್ತು 4ನೇ ದಿನ ಭಾಗವಹಿಸ್ತಾರೆ ಶೋಭಾಯಾತ್ರೆ ಮತ್ತು dattapeethದಲ್ಲಿ ಕಾರ್ಯಕ್ರಮದಲ್ಲಿ.
ಪುಸ್ತಕಗಳನ್ನ ಇನ್ನೊಮ್ಮೆ ತಗೊಳ್ಬೋದು.
ಇವತ್ತಿನ ಅವಶ್ಯಕತೆ ಎಲ್ಲ ನಮ್ಮ ಸ್ವಂತದ ಸ್ವಾರ್ಥವನ್ನು ಬಿಟ್ಟು, ದ್ವೇಷವನ್ನು ಬಿಟ್ಟು, ಅಥವಾ ಇನ್ಯಾವುದೋ ಭಿನ್ನಾಭಿಪ್ರಾಯವನ್ನು ಬಿಟ್ಟು ಒಂದಾಗುವಂಥ ಅವಶ್ಯಕತೆ ಇವತ್ತಿನ ದಿನದಲ್ಲಿ ಇದೆ. ಸೊ ಹೊರಗಡೆಗೆ ದುಷ್ಟ ಶಕ್ತಿಗಳು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ವ್ಯಾಪಿಸ್ತಾ ಇದ್ದಾವೆ. ಅದಕ್ಕೆ ಹಿಂದೂ ಸಮಾಜದ ಸಂಘಟನೆಗಳು, ನಾಯಕರು ದೇಶದ ಧರ್ಮದ ಸುರಕ್ಷತೆಗೋಸ್ಕರ ಇವತ್ತು ಒಂದಾಗುವಂಥ ಅವಶ್ಯಕತೆ ಇರೋದರಿಂದನೇ ಈ ವರ್ಷ ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಜೊತೆಗೆ ಒಟ್ಟಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಮಾತನಾಡಿ, ಡಿಸೆಂಬರ್ 2ರಂದು ಮಾತಾ ಅನಸೂಯಾ ಜಯಂತಿ ಆಚರಣೆ, ಡಿಸೆಂಬರ್ 3ರಂದು ಬೃಹತ್ ಶೋಭಾಯಾತ್ರೆ, ಡಿಸೆಂಬರ್ 4ರಂದು ದತ್ತಪೀಠಕ್ಕೆ ತೆರಳಿ ದತ್ತ ಪಾದುಕೆಯ ದರ್ಶನ ವ್ಯವಸ್ಥೆ ಇದೆ. ಸಮಸ್ತ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಕೇಳಿಕೊಂಡ್ರು.
ದತ್ತಪೀಠದಲ್ಲಿ ಕಳೆದ ಭಾಜಪ ಸರ್ಕಾರ ಇದ್ದಾಗ 3 ವರ್ಷದ ಕೆಳಗಡೆ ನಮ್ಮ ಬೇಡಿಕೆಯಂತೆ ನ್ಯಾಯಾಲಯದ ನಿರ್ದೇಶನದ ಆಧಾರದ ಮೇಲೆ ಅಲ್ಲಿ ಅರ್ಚಕರ ನೇಮಕ ಮಾಡ್ತು. ಅಲ್ಲಿಂದ ಇಲ್ಲಿವರೆಗೆ ಹುಣ್ಣಿಮೆಯ ಪೂಜೆ, ರುದ್ರಾಭಿಷೇಕ ಮತ್ತು ದತ್ತಪಾದುಕೆ ದರ್ಶನ ಪ್ರತಿ ತಿಂಗಳು ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತ ಜಯಂತಿಯ ನಿಮಿತ್ತ ಸ್ಕಂದ ಪಂಚಮಿಯ ದಿನ ಮಾಲಾಧಾರಣೆ ಮಾಡಿ ಚತುರ್ದಶಿಯ ದಿನ ದತ್ತಪೀಠಕ್ಕೆ ತೆರಳಿ ಎಲ್ಲ ದತ್ತ ಭಕ್ತಾದಿಗಳು ದತ್ತಪಾದುಕೆ ದರ್ಶನ ಮುಗಿಸಿ ಸ್ವಸ್ಥಾನಕ್ಕೆ ತೆರಳಿ ಮಾಲೆ ವಿಸರ್ಜನೆಯನ್ನು ಮಾಡ್ತಾರೆ. ಆ ನಿಮಿತ್ತ 2ನೇ ತಾರೀಕು ಅನಸೂಯಾದೇವಿ ಪೂಜೆ, 3ನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ನಗರದ ಶೋಭಾಯಾತ್ರೆ ನಡೆಯುತ್ತೆ. ಈ ಅನಸೂಯಾದೇವಿ ಪೂಜೆ ನಿಮಿತ್ತ ರಾಜ್ಯದ ಬೇರೆ ಬೇರೆ ಮತ್ತು ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಮಾತೆಯರು ಬೋಳರಾಮೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಸಂಕೀರ್ತನೆ ಯಾತ್ರೆಯಲ್ಲಿ ಪಾಲ್ಗೊಂಡು ದತ್ತಪೀಠಕ್ಕೆ ತೆರಳಿ ಪಾದುಕೆ ದರ್ಶನ ಮತ್ತು ಅನಸೂಯ ದೇವಿಯರ ಆಶೀರ್ವಾದ ಪಡೆದು ಅಲ್ಲಿಂದ ವಾಪಸ್ ಅವ್ರ ಸ್ವಸ್ಥಾನಕ್ಕೆ ತೆರಳುತ್ತಾರೆ. 3ನೇ ತಾರೀಕು ನಗರದಲ್ಲಿ ಬೃಹತ್ ಶೋಭಾಯಾತ್ರೆ, ಬೇರೆ ಬೇರೆ ಶೋಭಾಯಾತ್ರೆಗಳನ್ನ ನಾವು ನೋಡಿದ್ದೀವಿ. ಆದರೆ ಚಿಕ್ಕಮಗಳೂರಿನಲ್ಲಿ ಇಡೀ ದೇಶದಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೀತಕ್ಕಂಥದ್ದು ಚಿಕ್ಕಮಗಳೂರಿನಲ್ಲಿ ಮಾತ್ರ. ಗಣೇಶನ ಹೆಸರಿನಲ್ಲಿ ಶೋಭಾಯಾತ್ರೆ, ಹನುಮನ ಹೆಸರಿನಲ್ಲಿ ಶೋಭಾಯಾತ್ರೆ, ದುರ್ಗಿ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ. ಭಾರತ ದೇಶದಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ ಅಂತ ಹೇಳಿದ್ರೆ ಅದು ಚಿಕ್ಕಮಗಳೂರಿನಲ್ಲಿ ಮಾತ್ರ. ಚಿಕ್ಕಮಗಳೂರಿನಲ್ಲಿ ಯಾಕೆ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ ಅಂತ ಹೇಳಿದ್ರೆ, ಶ್ರೀಯುತ ದತ್ತಾತ್ರೇಯರು ಚಂದ್ರದ್ರೋಣ ಪರ್ವತಕ್ಕೆ ಬಂದು ದತ್ತ ಗುಹೆಯಲ್ಲಿ ಕುಳಿತು ತಪಸ್ಸು ಮಾಡಿ ಸಿದ್ಧಿ ಪಡೆದಂತಹ ಸ್ಥಳ, ಪವಿತ್ರವಾದ ಸ್ಥಳ ಇದು. ಅದಕ್ಕೋಸ್ಕರ ಚಿಕ್ಕಮಗಳೂರಿನಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ. ಅದ್ಧೂರಿಯಾದ ಶೋಭಾಯಾತ್ರೆ. ಈ ಶೋಭಾಯಾತ್ರೆಗೆ ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಬರಬೇಕು ಅನ್ನೋದು ವಿಶ್ವ ಹಿಂದೂ ಪರಿಷತ್ತಿನ ಮನವಿ. ತಮ್ಮೆಲ್ಲರ ಗಮನಕ್ಕೆ ಇರಲಿ, ದತ್ತಾತ್ರೇಯ ಪೀಠದ ಹೋರಾಟ ಏನಿದೆ, ಅಲ್ಲಿರ್ತಕ್ಕಂಥ ವ್ಯಾಜ್ಯ ಮುಸಲ್ಮಾನರು ಹಿಂದೂಗಳ ಮಧ್ಯೆ ಅಲ್ಲ, ಇದು ಕೇವಲ ಶಾಖಾದ್ರಿಯ ವಂಶಸ್ಥರ ವಿರುದ್ಧ ಮಾತ್ರ ಇಲ್ಲಿ ಹೋರಾಟ ಇರೋದು. ಅದಕ್ಕೋಸ್ಕರ ಹಿಂದೂ ಸಮಾಜ ವಿಶ್ವ ಹಿಂದೂ ಪರಿಷತ್ತಿಗೆ ಸಹಕಾರ ಕೊಡಬೇಕು ಅಂತ ಮಾಧ್ಯಮಗಳ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.
Isiri Today, voice of democracy.